DKಶಿ ಯಾವುದೇ ಕಾರಣಕ್ಕೂ ಈ ಬಾರಿಯ ತನ್ನ ಅಧಿಕಾರದ ಮೋಹದಿಂದ ಅಥವಾ ಅಧಿಕಾರದ ಆಸೆಯಿಂದ CM ಪಟ್ಟಕ್ಕೆ ನಾನು ಕೂತ್ಕೊಳ್ಳೇಬೇಕು ಅನ್ನುವ ಪಟ್ಟಿನಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ನಾನು ರಾಜಕೀಯವನ್ನು ಮಾತಾಡಿದ್ದೇನೆ, ಮೋದಿಯವರು ನಾವು ರಾಜಕೀಯವನ್ನು ಭಾಳ ಗಂಭೀರವಾಗಿ ಚರ್ಚೆ ಮಾಡಿದ್ದೇವೆ, ಆದರೆ ಅದು ಇಲ್ಲಿ ಅದರ ಹೇಳು ವಿವರಗಳನ್ನು ಕೊಡಲಿಕ್ಕೆ ಇದು ವೇದಿಕೆಯಲ್ಲ. ಈ ಮಾತು ಬಹಳಷ್ಟು ಚರ್ಚೆಗೆ ಆಹಾರ ಆಗಿದೆ. ನನ್ನ ನಿಷ್ಠೆ ಏನಿದ್ರೂ ಪಕ್ಷ ನಿಷ್ಠೆ. DCM post ಒಂದು ಕಡೆ, ಇನ್ನೊಂದು ಕಡೆ ಜೈಲುವಾಸ. ಪಕ್ಷಕ್ಕಾಗಿ ನಾನು ಜೈಲನ್ನೇ ಆಯ್ಕೆ ಮಾಡಿಕೊಂಡೆ. ಅವರ ಟೈಮಿಂಗ್, ಅವರು ಈ ಸಂದರ್ಭದಲ್ಲೇ ಯಾಕೆ ಪುಸ್ತಕ ಬಿಡುಗಡೆ ಮಾಡಿದರು? ಅದಕ್ಕೆ symbol of loyalty DK Shivakumar ಅಂತ ಹೆಸರನ್ನು ಯಾಕಿಟ್ರು? ಅದರಲ್ಲಿ ಸಂಪೂರ್ಣ ವಿವರಗಳು DKಶಿ ಮತ್ತು ಪಕ್ಷನಿಷ್ಠೆಯ ಮೇಲೇ ಅದು ಅಡಕಗೊಂಡಿದೆ ಯಾಕೆ? ನೀವು ಸಿದ್ದರಾಮಯ್ಯನವರು ಮಾತು ಕೇಳಿಕೊಂಡು ಸಂಖ್ಯಾಬಲ, ಅಭಿಪ್ರಾಯ ಇತ್ಯಾದಿ ಅಂಥೇಳಿ ನೀವು ನನ್ನನ್ನು ದೂರ ಇಡ್ತೀರಾ? ನೋಡಿ, ನನ್ನ ಪಕ್ಷನಿಷ್ಠೆ ಏನಿದೆ ಅನ್ನೋದನ್ನು ಪುಸ್ತಕ ತಂದಿದ್ದೇನೆ, ಓದ್ಕೊಳ್ಳಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಾನು DK Shivakumar CM ಪಟ್ಟ, ಅಧಿಕಾರದ ಹಸ್ತಾಂತರ, ನವೆಂಬರ್ ಕ್ರಾಂತಿ ಈ ರೀತಿಯ ಮಾತುಗಳನ್ನು ಆಡಿದಾಗಲೆಲ್ಲ ಕೆಲವು ಪ್ರತಿಕ್ರಿಯೆಗಳು ಬಹಳ ಫ್ಲ್ಯಾಟಾಗಿ ಒಂದು ಬರ್ತವೆ. ಏನು ಅಂತಂದರೆ, ಅವೆಲ್ಲ ಸುಳ್ಳು, DK Shivakumar ಮುಖ್ಯಮಂತ್ರಿ ಆಗುವ ಸಾಧ್ಯತೆಯೇ ಕಡಿಮೆ, ಸಿದ್ದರಾಮಯ್ಯನವರು ಬಿಟ್ಟುಕೊಡೋದಿಲ್ಲ, ನೀವು ಹೇಳಿದ್ದನ್ನೇ ಹೇಳ್ತಾ ಇದ್ದೀರಿ. ಸತ್ಯ. ಆದರೆ ರಾಜಕೀಯ ಅನ್ನೋದು ನಿಂತ ನೀರಲ್ಲ, ನೆನಪಿಡಿ. ರಾಜಕೀಯ ಅನ್ನೋದು ಯಾವುದೇ ಬದ್ಧ ಶತ್ರುತ್ವಕ್ಕೂ ಅಖಾಡ ಅಲ್ಲ. ಅದು ಅನುಕೂಲ ಸಿದ್ಧಾಂತ ಅಲ್ಲಿ ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಪ್ರಖರವಾಗಿ ವಿರೋಧಿಸ್ತಾ ಇರುವಂಥ ಪಕ್ಷಗಳೂ ಕೂಡ ಅಧಿಕಾರಕ್ಕಾಗಿ ಒಟ್ಟಾಗಿದ್ದನ್ನು ಇದೇ ಕರ್ನಾಟಕದಲ್ಲಿ ಕಂಡಿದ್ದೇವೆ. BJP JDS ಅಂದರೆ ಹಾವು ಮುಂಗುಸಿ ಥರ ಇತ್ತು. ಆದರೆ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿಯವರು 20-20 ಮ್ಯಾಚ್ ಆಡಿದ್ದನ್ನು ನಾವು ನೋಡಿದ್ದೇವೆ. 2019ರಲ್ಲಿ ಕಾಂಗ್ರೆಸ್ಸು JDS ಸರ್ಕಾರ ಮಾಡಿದ್ದನ್ನು ಗಮನಿಸಿದ್ದೇವೆ, ಅದು ಮುರಿದು ಬಿದ್ದದ್ದನ್ನು ಗಮನಿಸಿದ್ದೇವೆ. ಹಾಗಾಗಿ ಇಲ್ಲಿ ಶತ್ರುವಿನ ಶತ್ರು ಮಿತ್ರ ಅನ್ನೋದೇ ಒಂದು ಸ್ಥಾಯಿ ಭಾವವೇ ಹೊರತು ಪರ್ಮನೆಂಟ್ ಆಗಿ ಇಲ್ಲಿ ಯಾರೂ ಶತ್ರುಗಳು ಅಲ್ಲ, ಮಿತ್ರರೂ ಅಲ್ಲ.
DKಶಿ ಯಾವುದೇ ಕಾರಣಕ್ಕೂ ಈ ಬಾರಿಯ ತನ್ನ ಅಧಿಕಾರದ ಮೋಹದಿಂದ ಅಥವಾ ಅಧಿಕಾರದ ಆಸೆಯಿಂದ CM ಪಟ್ಟಕ್ಕೆ ನಾನು ಕೂತ್ಕೊಳ್ಳೇಬೇಕು ಅನ್ನುವ ಪಟ್ಟಿನಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ ಅಂತ. ಇಂಥ ಸಂದರ್ಭದಲ್ಲಿ ಈಗ ಅವರು ನವೆಂಬರ್ವರೆಗೆ ನಾನು ಸೈಲೆಂಟ್ ಆಗಿರ್ತೇನೆ, ಯಾವುದೇ ಮಾತುಕತೆಯನ್ನು ಆಡುವುದಿಲ್ಲ. ತನ್ನ ಹಿತೈಷಿಗಳಿಗೂ ಹೇಳಿದರು. ಯಾವುದೇ ಮಾಗಡಿ ಬಾಲಕೃಷ್ಣ ಇರ್ಬೋದು, ಇನ್ನೊಬ್ಬರು ಮಗದೊಂದು, ಎಲ್ಲರೂ, ರಂಗನಾಥ್ ಇವರೆಲ್ಲರಿಗೂ ಏನನ್ನೂ ಮಾತಾಡ್ಲಿಕ್ಕೆ ಹೋಗಬೇಡಿ, ನವೆಂಬರ್ವರೆಗೆ ತಣ್ಣಗಿರಿ, ನವೆಂಬರ್ ನಂತರ ಏನಾಗಬೇಕೋ ಅದೇ ಆಗತ್ತೆ. ಹಾಗಾಗಿ DK ಶಿವಕುಮಾರ್ರ ವರ್ತನೆ ಬಹಳ ಬಹಳ ನಿಗೂಢ ಅನ್ನೋದಕ್ಕಿಂತ ಬಹಳ ಫರ್ಮ್ ಆಗಿದೆ. ಹೀಗೆ ಆಗತ್ತೆ, ಹೀಗಾಗದ್ರೆ ಈ ರೀತಿ, ಹೀಗಾಗದೇ ಇದ್ದರೆ ಇನ್ನೊಂದು. ಅಂದರೆ ಅವರಿಗೆ ಎರಡೂ ಕಡೆಯೂ ಮಾರ್ಗ ಬಹಳ ಕ್ಲಿಯರ್ ಆಗಿದೆ ಅನ್ನೋದನ್ನು ರಾಜಕೀಯವಾದ ತಿಳುವಳಿಕೆ ಇದ್ದವರಿಗೆ ಅದು ಅರ್ಥ ಆಗತ್ತೆ. ಇದರ ಮಧ್ಯೆ ಈಗ ಬುಧವಾರ ದಿನ ಅವರದೊಂದು ಪುಸ್ತಕ ಬಿಡುಗಡೆಯಾಗಿದೆ. ಆ ಪುಸ್ತಕ ಬಿಡುಗಡೆಯಾದಂಥ ಸಂದರ್ಭದಲ್ಲಿ ಡಾಕ್ಟರ್ KM Raghu ರಚಿಸಿದಂಥ DKಶಿ symbol of loyalty ಅನ್ನುವಂಥ ಪುಸ್ತಕ ಬಿಡುಗಡೆಯಾಗಿದೆ. ಅದು FKCC ಸಭಾಂಗಣದಲ್ಲಿ ಬಿಡುಗಡೆ ಆಯಿತು. ಆ ಸಂದರ್ಭದಲ್ಲಿ DKಶಿ ಅವರು ಆಡಿದಂಥ ಮಾತು ಈಗ ಕಾಂಗ್ರೆಸ್ಸಿನಲ್ಲಿ ಅತ್ಯಂತ ಭುಗಿಲೆದ್ದಂಥ ಮಾತದು. ರಾಜ್ಯ ಕಾಂಗ್ರೆಸ್ಸಿನಿಂದ ಹಿಡಿದು ಹೈಕಮಾಂಡ್ವರೆಗೆ ಬಹಳ ಸ್ಪಷ್ಟವಾದ ಸಂದೇಶವನ್ನು ಶಿವಕುಮಾರ್ ಮುಟ್ಟಿಸಿದ್ದಾರೆ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಸಿದ್ದು ಬಣದಲ್ಲಂತೂ ಬೆಂಕಿ ಬಿದ್ದಿದೆ. DKಶಿ ಯಾವ ರೀತಿಯಲ್ಲಿ ನವೆಂಬರ್ವರೆಗೆ ನಾನು ಮಾತಾಡೋದಿಲ್ಲ, ಸೈಲೆಂಟ್ ಆಗಿರ್ತೇನೆ, ಹೈಕಮಾಂಡಿನ ಮೇಲೆ ಭರವಸೆ ಇದೆ, ಹೈಕಮಾಂಡ್ ಎಲ್ಲವನ್ನೂ ನೋಡ್ಕೊಳ್ತದೆ, ಶಾಸಕರ ಸಂಖ್ಯಾಬಲ ಮುಖ್ಯವೇ ಅಲ್ಲ, ಶಾಸಕರ ಅಭಿಪ್ರಾಯವೂ ಮುಖ್ಯ ಅಲ್ಲ, ಕಾಂಗ್ರೆಸ್ಸಿನಲ್ಲಿ ಹೈಕಮಾಂಡಿನ ಅಂತಿಮ ನಿರ್ಧಾರ ಏನಿದೆ ಅದೇ ಮುಖ್ಯ ಅನ್ನುವಂಥ ಒಂದು ಮಾತನ್ನು ಔತಣಕೂಟಕ್ಕೂ ಪೂರ್ವದಲ್ಲಿ ಸಿದ್ದರಾಮಯ್ಯನವರು, ಹೈಕಮಾಂಡ್ ಓಕೆ, ಅವರ ಆಶೀರ್ವಾದವೂ ಇರಬೇಕು, ಆದರೆ ಕೊನೆಗೂ ಮುಖ್ಯಮಂತ್ರಿ ಅಂತ ಬಂದಾಗ, CM ಪಟ್ಟ ಅಂತ ಬಂದಾಗ ಪ್ರಜಾಪ್ರಭುತ್ವದಲ್ಲಿ ಶಾಸಕರ ಸಂಖ್ಯಾಬಲ ಅಭಿಪ್ರಾಯವೇ ಅಂತಿಮ ಅನ್ನುವಂಥ ಏನು ದಾಳವನ್ನು ಉರುಳಿಸಿದ್ರಲ್ಲ, ಅದಕ್ಕೆ ತಕ್ಷಣವಾಗಿ ತೀಕ್ಷ್ಣವಾಗಿ DK Shivakumar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಒಂದು ರಾಷ್ಟ್ರೀಯ ವಾಹಿನಿಯಲ್ಲಿ ಸಂದರ್ಶನದಲ್ಲಿ ಕೂತಾಗ ಅವರು ಹಲವಾರು ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಈ ಪುಸ್ತಕ ಬಿಡುಗಡೆಯಲ್ಲಿ ಒಂದು ಬ್ರಹ್ಮಾಂಡ ಸತ್ಯವನ್ನೇ ಹೊರಗಡೆ ಹಾಕಿದ್ದಾರೆ. ಅದೀಗ ಕರ್ನಾಟಕದ ಕಾಂಗ್ರೆಸ್ಸಿನ ವಲಯದಲ್ಲಿ ಸಂಪುಟ ವಿಸ್ತರಣೆಯೂ ಅಲ್ಲ, CM ಸಿದ್ದರಾಮಯ್ಯನವರು 5 ವರ್ಷ ಪರ್ಮನೆಂಟೂ ಅಲ್ಲ, ನವೆಂಬರ್ ಕ್ರಾಂತಿಯೇ ಬಹಳ ಮುಖ್ಯವಾಗಿದೆ. ನವೆಂಬರ್ನಲ್ಲಿ ಕ್ರಾಂತಿ ಸಿದ್ಧ. DK Shivakumar ಐದರ್ ಕಾಂಗ್ರೆಸ್ಸು ಅಥವಾ BJP ಯಾವುದೇ ಒಂದು ನೆಲೆಯಲ್ಲಾದರೂ ತಾನು ಮುಖ್ಯಮಂತ್ರಿ ಆಗುವಂಥ ಒಂದು ಸಂದರ್ಭವನ್ನು, ಅಖಾಡವನ್ನು, ವೇದಿಕೆಯನ್ನು ಬಹಳ ಸ್ಪಷ್ಟವಾಗಿ ನಿರ್ಮಾಣ ಮಾಡಿಕೊಂಡಿದ್ದಾರೆ ಅನ್ನುವಂಥ ಸೂಚನೆ ಅವರ ಈ ಮಾತಲ್ಲಿ ಸಿಕ್ಕಿದೆ. ಹಾಗಾದರೆ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿದಂಥ ಅವರ ಮಾತೇನು, ಅದರ ಅರ್ಥ ಏನು, ಮತ್ತು ಅದಕ್ಕೆ ಜೋಡಣೆಯಾಗುವ ಕೆಲವು ಪಾಯಿಂಟ್ಸ್ಗಳೇನು, ಡಾಟ್ಗಳೇನು, ಇವೆಲ್ಲವನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನೋಡಿ, DK Shivakumar ನಡೆಯನ್ನು ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಬನ್ನಿ. ಹಿಂದೆ ಇದನ್ನು ಹೇಳಿದ್ದನ್ನೇ ಮತ್ತೊಂದು ನಿಮ್ಮ ನೆನಪಿಗಾಗಿ ಹೇಳಬೇಕು ಅಂತಂದರೆ, ಕುಂಭಮೇಳ ಸ್ವತಃ ಖರ್ಗೆಯವರೇ ವಿರೋಧಿಸಿದರು, ಫ್ಯಾಮಿಲಿ ಸಮೇತ ಹೋಗಿ ಸ್ನಾನ ಮಾಡಿ ಬಂದರು. ಯೋಗಿ ಆದಿತ್ಯನಾಥರ ಒಂದು ಇಡೀ ವ್ಯವಸ್ಥೆಯನ್ನು ಅತ್ಯಂತ ಕೆಟ್ಟದ್ದಾಗಿ ಕಾಂಗ್ರೆಸ್ಸು ಬಿಂಬಿಸಲಿಕ್ಕೆ ಮುಂದಾಯಿತು. ಆದರೆ ಅಲ್ಲಿಯ ವ್ಯವಸ್ಥೆಯ ಬಗ್ಗೆ ಅದ್ಭುತ, ಅನನ್ಯ ಅಂಥೇಳಿ ಪತ್ರವನ್ನು DK Shivakumar ಬರೆದರು. ಕರ್ನಾಟಕದಲ್ಲೂ ಕುಂಭಮೇಳವನ್ನು ಮಾಡ್ತೇವೆ, ಅದು ನಮ್ಮ ಸಂಸ್ಕೃತಿಯ ಒಂದು ಪ್ರಶ್ನೆ ಅನ್ನುವಂಥ ಮಾತನ್ನು ಆಡಿದ್ರು. ಸ್ವತಃ ಇವೆಲ್ಲದರ ಆಚೆ ಸದನದಲ್ಲೇ RSSನ ಗೀತೆಯನ್ನು, ಪ್ರಾರ್ಥನೆಯನ್ನು ಉಲ್ಲೇಖಿಸಿದರು. ಆಮೇಲೆ ಕ್ಷಮೆ ಕೇಳಿದ್ರು ಕೂಡ ಮಾಡದ ತಪ್ಪಿಗೆ ಕ್ಷಮೆಯನ್ನು ಕೇಳ್ತೇನೆ ಅಂತಂದರು. ಆ ನಂತರ ನೀವು ಮೋದಿಯವರ ಕಾರ್ಯಕ್ರಮಕ್ಕೆ, ಅಧಿಕೃತ ಕಾರ್ಯಕ್ರಮಕ್ಕೆ ಬಂದಾಗ ನೋಡಿದ್ದಿದ್ರಿ, ಸಿದ್ದರಾಮಯ್ಯನವರು ಮಾತಾಡ್ತಾ ಇರುವಾಗ ಮೋದಿಯವರ ಪಕ್ಕದಲ್ಲೇ ಬಂದು ಕೂತು ಇಡೀ ತನ್ನ ಬೆಂಗಳೂರಿನ ಬ್ಲೂ ಪ್ರಿಂಟನ್ನು ಅವರಿಗೆ ತೋರಿಸಿದ್ದು, ಖುಷಿಪಟ್ಟದ್ದು, ಪರಸ್ಪರ ನಗಾಡಿದ್ದು, ಪರಸ್ಪರ ಅತ್ಯಂತ ಸಂತೋಷದಿಂದ ಬೆರೆತುಕೊಂಡದ್ದನ್ನು ನೀವು ಗಮನಿಸಿದಿರಿ. ಇದೇ ಈ ಇಂಟರ್ವ್ಯೂನಲ್ಲಿ ಅವ್ರು ಕೇಳ್ತಾರೆ, ಸಂದರ್ಶನಕಾರರು ಕೇಳ್ತಾರೆ, ನೀವು ಮೋದಿಯನ್ನು ಭೇಟಿಯಾಗಿದ್ರಲ್ಲ? ಹೌದು. ಆ ಮೋದಿ ಭೇಟಿಯು ಎಷ್ಟು ರೋಚಕವಾಗಿತ್ತು ನೋಡಿ. ಸಿದ್ದರಾಮಯ್ಯನವರು ಅಧಿಕೃತವಾಗಿ ಪ್ರಧಾನಿಯನ್ನು ಭೇಟಿಯಾಗಬೇಕು ಅಂತ ದೆಹಲಿಗೆ ಹೋದಾಗ ಸಿದ್ದರಾಮಯ್ಯನವರಿಗೆ ಭೇಟಿ ಸಿಗಲಿಲ್ಲ. ಆದರೆ ದಿಢೀರಂತ DK Shivakumar ಅವರಿಗೆ ಮೋದಿಯವರ ಭೇಟಿ ದೊರಕುತ್ತದೆ, 1 to 1 ಭೇಟಿ ಆಗ್ತಾರೆ.
ಆ ಭೇಟಿಯಲ್ಲಿ ಏನು ನಡೀತು ಅಂತ ಈ ಮೊನ್ನೆ ನಡೆದ ಸಂದರ್ಶನದಲ್ಲಿ ಸಂದರ್ಶಕ ಕೇಳ್ತಾನೆ. ಹೌದು, ಬೆಂಗಳೂರಿನ ಅಭಿವೃದ್ಧಿ, ಬೆಂಗಳೂರಿನ ಬ್ಲೂ ಪ್ರಿಂಟು, ನನ್ನ ಕನಸಿನ ಬೆಂಗಳೂರು, ಮತ್ತು ಯಾವುದೇ ರೀತಿಯಲ್ಲೂ ಕಾನೂನಾತ್ಮಕವಾಗಿ ಮಾಡಲಿಕ್ಕಾಗದೇ ಇದ್ದಂಥ ಪ್ರಶ್ನೆಯಲ್ಲೂ ಕೂಡ ನಾನು ಬೆಂಗಳೂರಿಗೆ ಎಷ್ಟು ಕೆಲಸವನ್ನು ಮಾಡಿದ್ದೇನೆ, ಈ ಎಲ್ಲವನ್ನು ಮೋದಿಯವರಿಗೆ ಹೇಳಿದೆ. ಮೋದಿಯವರು ಅತ್ಯಂತ ಸಂತೋಷಪಟ್ಟರು, ಬೆಂತಟ್ಟಿದ್ರು, ಭೇಷ್ ಅಂತಂದರು. ಆವಾಗ ಸಂದರ್ಶಕ ಕೇಳ್ತಾನೆ, ಇಷ್ಟಕ್ಕೆ ಮಾತುಕತೆ ಸೀಮಿತ ಆಗಿತ್ತೋ ಅಥವಾ ರಾಜಕೀಯಕ್ಕೇನಾದರೂ ಇದು ಮಾತುಕತೆಯ ವೇದಿಕೆ ಆಯಿತೋ, ರಾಜಕೀಯವನ್ನು ಮಾತಾಡಿದ್ರೋ? ಇಲ್ಲಿರೋದು ಪಾಯಿಂಟ್. ಆವಾಗ DKಶಿ ಅವರು ಇಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ನೇರವಾಗಿ ಮಾತನ್ನು ಆಡದವರಲ್ಲ. ಅವರು ಇಂಡೈರೆಕ್ಟಾಗಿ, ನಿಗೂಢವಾಗಿ, ಅರ್ಥಪೂರ್ಣವಾಗಿ, ವೇದಾಂತಿಯ ರೀತಿಯಲ್ಲಿ ಮಾತಾಡ್ತಾ ಬರ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಆದರೆ ಈ ಸಂದರ್ಶಕನ ಪ್ರಶ್ನೆಗೆ ಅವ್ರು ನೇರವಾಗಿ ಹೇಳ್ತಾರೆ, ಎಸ್, ರಾಜಕೀಯವಾಗಿ ಬಹಳಷ್ಟು ಮಾತುಕತೆ ಆಗಿದೆ, ಆದರೆ ಅದನ್ನು ಇಲ್ಲಿ ಹೇಳಲಿಕ್ಕೆ ಇದು ವೇದಿಕೆಯಲ್ಲ. ಈ ಮಾತು ಈಗ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಹಿಂದೊಮ್ಮೆ ನಿಮಗೆ ನೆನಪಿದೆ, ಇದೇ ರಾಜಣ್ಣ ಅವರು ಆಪಾದನೆ ಮಾಡಿದರು, ಅವರು ಮೋದಿಯವರನ್ನಷ್ಟೇ ಭೇಟಿಯಾದ್ದಲ್ಲ, ಅವರು ಖಾಸಗಿಯಾಗಿ ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದಾರೆ ಅಂತ. ಇಶಾ ಫೌಂಡೇಶನ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರು ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು, ನಿಮಗೆ ನೆನಪಿದೆ. ಅದರ ಜೊತೆಗೆ ದೆಹಲಿಯಲ್ಲಿ ಮೋದಿಯವರನ್ನಷ್ಟೇ ಭೇಟಿಯಾದದ್ದಲ್ಲ, ಅವರು ಅಮಿತ್ ಶಾ ಅವರನ್ನು ಸೀಕ್ರೆಟಾಗಿ ಭೇಟಿಯಾಗಿದ್ದಾರೆ. ಈಗ ಅದೆಲ್ಲದಕ್ಕೂ ರೆಕ್ಕೆ ಪುಕ್ಕ ಬರ್ತಾ ಇದೆ. ನವೆಂಬರ್ ಕ್ರಾಂತಿ ಬಹಳ ಖಚಿತ ಅನ್ನುವಂಥ ಹೊತ್ತಿನಲ್ಲಿ ಈ ಡಾಟ್ಸ್ಗಳೆಲ್ಲ ಕನೆಕ್ಟ್ ಆಗ್ತಾ ಇದೆ ನೋಡಿ. ನಾನು ರಾಜಕೀಯವನ್ನು ಮಾತಾಡಿದ್ದೇನೆ, ಮೋದಿಯವರು ನಾವು ರಾಜಕೀಯವನ್ನು ಭಾಳ ಗಂಭೀರವಾಗಿ ಚರ್ಚೆ ಮಾಡಿದ್ದೇವೆ, ಆದರೆ ಅದು ಇಲ್ಲಿ ಅದರ ಹೇಳು ವಿವರಗಳನ್ನು ಕೊಡಲಿಕ್ಕೆ ಇದು ವೇದಿಕೆಯಲ್ಲ. ಈ ಮಾತು ಬಹಳಷ್ಟು ಚರ್ಚೆಗೆ ಆಹಾರ ಆಗಿದೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಅವರು ಹೇಳ್ತಾರೆ, ನಾನು ಈ ಪುಸ್ತಕ ಬಿಡುಗಡೆಯಲ್ಲಿ ಈ ಎಲ್ಲ ಹಿನ್ನೆಲೆಯನ್ನು ನಿಮಗೆ ಯಾಕೆ ಹೇಳಿದೆ ಅಂತಂದರೆ, ಒಂದು ಕಡೆ ಸನಾತನ ಧರ್ಮದ ಬಗ್ಗೆ ಇರುವ ಸಾಫ್ಟ್ ಕಾರ್ನರ್, ಮೋದಿ ಮತ್ತು ಅಮಿತ್ ಶಾ ಬಗ್ಗೆ ಇರುವಂಥ ಸಾಫ್ಟ್ ಕಾರ್ನರ್, ಮುಖ್ಯಮಂತ್ರಿಗೆ ಪ್ರಧಾನಿಯ ಭೇಟಿ ಸಿಗುವುದಿಲ್ಲ, ಆದರೆ DKಶಿ ಅವರಿಗೆ ಭೇಟಿ ಸಿಗುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪುಸ್ತಕ ಬಿಡುಗಡೆಯಲ್ಲಿ ಅವರು ಆಸ್ಫೋಟಿಸಿದ ಒಂದು ಬಾಂಬ್ ಏನಿದೆಯಲ್ಲ, ಅದು ಇಡೀ ಕಾಂಗ್ರೆಸ್ಸಿನ ಸಿದ್ದು ಬಣದ ಲೆಕ್ಕಾಚಾರವನ್ನೆಲ್ಲ ತಲೆಕೆಳಗೆ ಮಾಡಿದೆ. ಈಗ ಸಿದ್ದರಾಮಯ್ಯನವ್ರ ಬಣ ಏನು ಹೇಳ್ತದೆ? 15 ಸಚಿವರು ಹೊರಗಡೆ ಹೋಗ್ತಾರೆ, 15 ಸಚಿವರು ಒಳಗಡೆ ಬರ್ತಾರೆ, ಸಂಪುಟದ ಸರ್ಜರಿ ಗ್ಯಾರಂಟಿ. ಸಂಪುಟ ಸರ್ಜರಿ ಆಯಿತು ಅಂತಾದರೆ ಸಿದ್ದರಾಮಯ್ಯನವರೇ 5 ವರ್ಷ ಪರ್ಮನೆಂಟು. ಇದು ಸಿದ್ದರಾಮಯ್ಯನವರ ತಂಡದ ವಾದ.
ಅದಕ್ಕೆ ಪೂರಕ ಅನ್ನುವ ಹಾಗೆ ಸೋನಿಯಾ ಗಾಂಧಿಯವರ ಒಂದು ಅಭಯ DKಶಿ ಅವರಿಗೆ ದೊರೆತಿದೆ. ಬಿಹಾರದ ಚುನಾವಣೆ ಆಗಲಿ, ಅದರ ನಂತರ ನವೆಂಬರ್ನಲ್ಲಿ ಖಂಡಿತವಾಗಿಯೂ ನೀವೇ CM, ಸಿದ್ದರಾಮಯ್ಯನವರು ನಿರ್ಗಮಿಸ್ತಾರೆ. ಆದರೆ ರಾಹುಲ್ ಗಾಂಧಿ DK ಶಿವಕುಮಾರ್ಗೆ ಭೇಟಿಗೆ ದೊರಕ್ತಾ ಇಲ್ಲ. ಅದರ ಅರ್ಥ ಸಿದ್ದರಾಮಯ್ಯನವರೊಟ್ಟಿಗೆ ಅವರು ಚಕ್ಕಂದ ಮಾಡ್ತಾ ಇದ್ದಾರೆ ಅಂತಲ್ಲ, ಅವ್ರಿಗೂ ಭೇಟಿ ಸಿಗ್ತಾ ಇಲ್ಲ. ಈ ಪ್ರಶ್ನೆ ಇರುವಾಗಲೇ ಈ ಸಂದರ್ಶಕ ಕೇಳುವಂಥ ಮೋದಿ ಭೇಟಿ, ಅಲ್ಲಿ ರಾಜಕೀಯ ಚರ್ಚೆ, ಅಮಿತ್ ಶಾ ಪ್ರಶ್ನೆ, ಇವೆಲ್ಲದೂ ಬಂತಲ್ಲ. ಅದರ ಜೊತೆಗೇ ಈ ಸಂಪುಟ ಸರ್ಜರಿ, ಸಂಪುಟ ಸರ್ಜರಿ ಅಂತ ಹೇಳ್ತಾ ಇರುವುದರ ಬೆನ್ನಲ್ಲೇ ಪತ್ರಕರ್ತರು ಕೇಳಿದ್ದಕ್ಕೆ ನೇರವಾಗಿ ಬ್ಲಾಸ್ಟ್ ಮಾಡಿದ್ದಾರೆ DK Shivakumar. ಇದು ಬಹಳ ಮುಖ್ಯವಾದಂಥ ನವೆಂಬರ್ ಕ್ರಾಂತಿ ಮತ್ತು DK Shivakumar CMನ ಕನಸಿಗೆ ಇದು ಪೂರಕವಾದಂಥ ಬಹಳ ದೊಡ್ಡ ಪ್ರಶ್ನೆ. ಈಗ ಸಿದ್ದು ಬಣ ಹೇಳ್ತಾ ಇದೆ ಸಂಪುಟ ಸರ್ಜರಿ ಗ್ಯಾರಂಟಿ. ಅದಕ್ಕೆ DKಶಿ ಹೇಳಿದರು, ಹೈಕಮಾಂಡ್ ಹೇಳಿದ್ಯಾ? ಯಾರ್ಯಾರೋ ಜಮೀರ್ ಖಾನ್ ಅಂತವರು ಇನ್ನೊಬ್ಬರು ಮತ್ತೊಬ್ಬರು ಹೇಳಿದ ತಕ್ಷಣ ಸಂಪುಟ ಸರ್ಜರಿ ಆಗ್ತದೇನು? ನಾನು ಹೇಳಬೇಕು, ಇಲ್ಲ CM ಹೇಳಬೇಕು, CM ನಂತರ ನಾನು ಹೇಳಬೇಕು ಅಧಿಕೃತವಾಗಿ. ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿ ಸಂಪುಟ ಸರ್ಜರಿ ಆಗತ್ತೆ, ಇಂತಿಂಥ ಸಾಧ್ಯತೆಗಳಿದೆ ಅನ್ನೋದನ್ನು ಅಧಿಕೃತವಾಗಿ ಹೇಳಬೇಕು. ನಾವು ಹೇಳಿದ್ದೇವಾ? ಇಲ್ಲ. ಹೈಕಮಾಂಡ್ ಹೇಳಿದ್ಯಾ? ಇಲ್ಲ. ಇವೆಲ್ಲವೂ ಸುಳ್ಳು, ಊಹಾಪೋಹ, ಸರ್ಜರಿ ಇಲ್ಲ, ಗಿರ್ಜರಿ ಇಲ್ಲ, ಏನೂ ಇಲ್ಲ ಅಂತ ಅದಕ್ಕೆ ತಥಾಕಥಿತವಾಗಿ ಕೆನ್ನೆಗೆ ಹೊಡೆದಾಗೆ ಅವೆಲ್ಲವೂ ಸುಳ್ಳು, ಬೋಗಸ್ಸು ಅನ್ನೋದನ್ನು ಕ್ಲಿಯರ್ ಮಾಡಿದ್ದಾರೆ DKಶಿ. ಹಾಗಾದರೆ ಈಗ ಇದೆಲ್ಲದಕ್ಕೆ ಪೂರಕವಾಗಿ ಕಲಶಪ್ರಾಯವಾಗಿ ಅವರ ಪುಸ್ತಕ ಬಿಡುಗಡೆಯಲ್ಲಿ ಏನು ಹೇಳಿದರು? ಪುಸ್ತಕ ಬಿಡುಗಡೆಯಲ್ಲಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು. ನೋಡಿ, 2019ರಲ್ಲಿ ಕಾಂಗ್ರೆಸ್ಸು JDS ಒಗ್ಗೂಡಿ ಸರ್ಕಾರ ಮಾಡುವಾಗಲೇ ನನ್ನ ತಮ್ಮ ಸುರೇಶ್ ಇದ್ದರು, ಕೆಲವು ಶಾಸಕರಿದ್ದಾರೆ, ಆಮೇಲೆ BJPಯ ಮುಖಂಡರೊಬ್ಬರ ಮೂಲಕ ಅವರ ಹೆಸರು ಇಲ್ಲಿ ಬೇಕಾಗಿಲ್ಲ, ನನಗೆ ಒಂದು ಫೋನ್ ಬರ್ತದೆ. ಆ ಫೋನ್ ಬಂದಾಗ ಅಲ್ಲಿ ಆಡಿಟರ್ ಜನರಲ್ ಇರ್ತಾರೆ, ಮತ್ತು DGನೂ ಇರ್ತಾರೆ. ಅವಾಗ ನಾನು ಭಾಳ ಸ್ಪಷ್ಟವಾಗಿ ಕೇಳ್ತಾರೆ ಅವರು, ನಿಮಗೆ DCM post ಬೇಕೋ ಜೈಲು ಬೇಕೋ ನಿರ್ಧಾರ ಮಾಡಿ. ಆವಾಗ ಕೆಲವು ಶಾಸಕರು ರೆಸಾರ್ಟ್ಗೆ ಹೋಗುವಂಥ ಸಂದರ್ಭ ಇತ್ಯಾದಿ ಎಲ್ಲ ಆಗಿತ್ತಲ್ಲ, ಒಂದು 10-14 ಶಾಸಕರು, ಅವರನ್ನು ದಿಢೀರಂತ ಶಿವಕುಮಾರು ಬಂದು ಅವರನ್ನು ವಾಪಸ್ ಕರ್ಕೊಬಂದಂಥ ಸಂದರ್ಭದಲ್ಲಿ DKಶಿ ಅವರಿಗೆ ಈ ಫೋನ್ ಬರುತ್ತೆ. ಅವರೇ ಹೇಳಿದ್ದು, ಅವರ ಮಾತನ್ನು ಕೇಳಿಸ್ಕೊಳ್ಳಿ.
ಬಂದು ಒಂದ್ ಐದಾರು ಜನ ಶಾಸಕರನ್ನ ವಾಪಸ್ ಕರ್ಕೊಂಡು ಬಂದೆ ನಾನು ಕ್ವಾರ್ಟರ್ಸ್ಗೆ. ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು. ಬಿಜೆಪಿ ಯಾರಿಂದ ಬಂತು ನಾ ಹೆಸರು ಹೇಳಕ್ ಬೇಡ ಈಗ. ಯಾರೋ ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನ್ಗೆ ಮಾತಾಡ್ಸಿದ್ರು. ನನ್ನ ತಮ್ಮನೂ ನನ್ನ ಜೊತೆಯಲ್ಲಿದ್ದ, ಒಬ್ಬ DG ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನ್ ಅಲ್ಲಿ ಇದ್ದಾನೆ, ನೀವು ಡೆಪ್ಟಿ CM ಆಯ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ, ಎರಡರೊಂದು ಆಯ್ಕೆ ಮಾಡ್ಬೇಕು, ಅವ್ನು ವಾಪಸ್ ಕಳಿಸಿರೋ ಅಂತ. ಸೊ ನಾನು ನನ್ನ ತಮ್ಮ ಇದ್ದ, ಏನ್ ಮಾಡ್ತೀರಿ, ಪಕ್ಷದ ನಿಷ್ಠೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿ ಅವರು ನನ್ನನ್ನ ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ರು, ಮಂತ್ರಿ ಮಾಡಿದ್ರು, ಬಂಗಾರಪ್ಪ ನನಗೆ ಸಹಕಾರ ಮಾಡಿದ್ರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ. ನಾನು prefer a jail than becoming a deputy chief minister ಹೇಳಿ ಇವತ್ತು ಬಂದು ಒಂದ್ ಐದಾರು ಜನ ಶಾಸಕರನ್ನ ವಾಪಸ್ ಕರ್ಕೊಂಡು ಬಂದೆ ನಾನು ಕ್ವಾರ್ಟರ್ಸ್ಗೆ. ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು. ಬಿಜೆಪಿ ಯಾರಿಂದ ಬಂತು ನಾ ಹೆಸರು ಹೇಳಕ್ ಬೇಡ ಈಗ. ಯಾರೋ ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನ್ಗೆ ಮಾತಾಡ್ಸಿದ್ರು. ನನ್ನ ತಮ್ಮನೂ ನನ್ನ ಜೊತೆಯಲ್ಲಿದ್ದ, ಒಬ್ಬ DG ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನ್ ಅಲ್ಲಿ ಇದ್ದಾನೆ, ನೀವು ಡೆಪ್ಟಿ CM ಆಯ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ, ಎರಡರೊಂದು ಆಯ್ಕೆ ಮಾಡ್ಬೇಕು, ಅವ್ನು ವಾಪಸ್ ಕಳಿಸಿರೋ ಅಂತ. ಸೊ ನಾನು ನನ್ನ ತಮ್ಮ ಇದ್ದ, ಏನ್ ಮಾಡ್ತೀರಿ, ಪಕ್ಷದ ನಿಷ್ಠೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿ ಅವರು ನನ್ನನ್ನ ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ರು, ಮಂತ್ರಿ ಮಾಡಿದ್ರು, ಬಂಗಾರಪ್ಪ ನನಗೆ ಸಹಕಾರ ಮಾಡಿದ್ರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ. ನಾನು prefer a jail than becoming a deputy chief minister ಹೇಳಿ ಇವತ್ತು
ಅವರ ಮಾತನ್ನು ಕೇಳಿಸ್ಕೊಂಡ್ರಲ್ಲ ನೋಡಿ, ಭಾಳ ಸ್ಪಷ್ಟವಾಗಿ ಹೇಳಿದರು. ನಿಮಗೆ ಜೈಲು ಬೇಕೋ ಅಥವಾ DCM post ಬೇಕೋ? ಹೀಗೆ ಹೇಳಿದಾಗ ನಾನು ಅದಕ್ಕೇನು ಹೇಳಿದ್ದೇನೆ ಅಂತಂದರೆ, ನನ್ನ ಪಕ್ಷನಿಷ್ಠೆ ಮುಖ್ಯ. ಯಾಕೆಂತಂದರೆ ನಾನು ಬಹಳ ಚಿಕ್ಕ ವಯಸ್ಸಿನಲ್ಲಿ ರಾಜಕೀಯಕ್ಕೆ ಎಂಟ್ರಾದಾಗ ರಾಜೀವ್ ಗಾಂಧಿ ನನ್ನನ್ನು ಬಹಳ ಮುಖ್ಯವಾಗಿ ಗಮನಿಸಿದರು. ನನಗೆ ಆ ವಯಸ್ಸಲ್ಲಿಗೆ ಮೀರಿದ ಪೋಸ್ಟನ್ನು ಕೊಟ್ಟರು. ಬಂಗಾರಪ್ಪನವರು ನನ್ನನ್ನು ಬಹಳ ಬೆಂತಟ್ಟಿ ಬೆಳೆಸಿದರು. ಹೀಗೆ ಬಹಳಷ್ಟು SM Krishna ಇವರೆಲ್ಲರೂ ನನ್ನನ್ನು ಬೆಳೆಸಿದ್ದಾರೆ. ನನ್ನ ನಿಷ್ಠೆ ಏನಿದ್ದರೂ ಪಕ್ಷ ನಿಷ್ಠೆ. DCM post ಒಂದು ಕಡೆ, ಇನ್ನೊಂದು ಕಡೆ ಜೈಲುವಾಸ. ಪಕ್ಷಕ್ಕಾಗಿ ನಾನು ಜೈಲನ್ನೇ ಆಯ್ಕೆ ಮಾಡಿಕೊಂಡೆ. ಇದನ್ನೇ ಸಿಂಬಲ್ ಆಫ್ ಲಾಯಲ್ಟಿ. ಇನ್ನೊಂದು ಪುಸ್ತಕವು ಬರಲಿಕ್ಕಿದೆಯಂತೆ, ಪಕ್ಷನಿಷ್ಠೆಯ ಬಗ್ಗೆ DK Shivakumara ಇಡೀ ರಾಜಕೀಯ ಜೀವನದಲ್ಲಿ ಎಂಥ ಮಹತ್ವ ಇದೆ, ಎಂಥ ಪಾತ್ರ ವಹಿಸಿದರೆ, ಪಕ್ಷಕ್ಕಾಗಿ DK Shivakumar ಕೊಟ್ಟ ಕೊಡುಗೆಗಳೇನು, ಇದು ಈ ಪುಸ್ತಕ.
KM Raghu ಅವರು ರಚಿಸಿದ್ದು, ಅದು ಈಗಲೇ ಪ್ರಕಟ ಆಗಬೇಕು ಯಾಕೆ? ಹೈಕಮಾಂಡಿಗೆ ಸ್ಪಷ್ಟವಾಗಿ ನಿಮಗೆ ಲಾಯಲ್ಟಿ ಇದ್ದವ್ರು ಬೇಕೋ ಅಥವಾ ನಿಮ್ಮನ್ನು ಮೆಸ್ಮರೈಸ್ ಮಾಡೋರು ಬೇಕೋ, ಆಯ್ಕೆ ನಿಮ್ಮದು. 50-50 ಅನುಪಾತದಲ್ಲಿ ಮುಖ್ಯಮಂತ್ರಿ ಪದವಿಯನ್ನು ನೀವು ಹೇಳಿದ್ರಿ ಅಂತ ನಾನು ನಿಮ್ಮ ಮಾತಿನ ಮೇಲೆ ಭರವಸೆ ಇಟ್ಟು ನಾನು ಸಿದ್ದರಾಮಯ್ಯನವ್ರಿಗೆ ಬಿಟ್ಟುಕೊಟ್ಟಿದ್ದೇನೆ. ನನ್ನ ಪಕ್ಷದ ಲಾಯಲ್ಟಿ ಏನು, ನನ್ನ ಪಕ್ಷದ ನಿಷ್ಠೆ ಏನು, ಪಕ್ಷಕ್ಕಾಗಿ ನಾನು ಏನು ಮಾಡಿದ್ದೇನೆ, ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಡಿಸಿಷನ್ ತಗೊಳ್ಳಿ. ಈ ಪುಸ್ತಕದ ಮೂಲಕವೂ ಆಮೇಲೆ ಇವತ್ತವರು ಆಡಿದ ಮಾತುಗಳು ಕೂಡ. 2019ರ ನನಗೆ BJPಯ ಕರೆ ಇತ್ತು. ಮಧ್ಯ ಮಧ್ಯದಲ್ಲಿ BJP ನನ್ನನ್ನು ಯಾವ ರೀತಿ ಸಂಪರ್ಕಿಸ್ತಾ ಇತ್ತು ಅನ್ನೋದನ್ನು ಅವರು ಇಂಡೈರೆಕ್ಟಾಗಿ ಹೇಳ್ತಾ ಬಂದರು. ಇತ್ತೀಚಿನ ಗಣೇಶೋತ್ಸವದ ಸಂದರ್ಭದಲ್ಲಿ ಅವರು ವೇದಿಕೆ ಹತ್ತುತ್ತಾ ಇರುವಾಗಲೇ ಮೋದಿ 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 ಅಂತ ಬಹಳ ಜನ ಕೂಗ್ತಾ ಇರುವುದನ್ನು ಕೇಳಿದರು ಅವರು. ಆಮೇಲೆ ಅವರು ಮಾತಲ್ಲಿ ಏನು ಹೇಳಿದರು? ನೀವಿಲ್ಲಿ ಮೋದಿ ಮೋದಿ ಅಂತಿದ್ದೀರಿ, ಮೋದಿ ಅವರು DK DK ಅಂತಿದ್ದಾರೆ. ಇವೆಲ್ಲವನ್ನು ಕನೆಕ್ಟ್ ಮಾಡಿ, ನೀವು ಇದೆಲ್ಲವನ್ನು ಡಾಟ್ ಕನೆಕ್ಟ್ ಮಾಡಿ. ಅಂದರೆ BJPಯೊಟ್ಟಿಗೆ DK Shivakumar ಒಂದು ಸ್ನೇಹ ಮತ್ತು ವಿಶ್ವಾಸದ ಹರಿವನ್ನು ನಿರಂತರವಾಗಿ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಕಳೆದ ವಿಡಿಯೋದಲ್ಲೇ ನಾವು ಪ್ರಸ್ತಾಪ ಮಾಡಿದ್ದು, BSY ದಿಢೀರಂತ ದೆಹಲಿಗೆ ಹೋದರು, ಕಾರ್ಯ ಒಂದು ಅಲ್ಲಿ ಸಂಸದೀಯ ಮೀಟಿಂಗ್ ಇತ್ತು, ಅದು ಪ್ರಶ್ನೆ ಬೇರೆ. ಆದರೆ ಬಿಹಾರದ ಎಲೆಕ್ಷನ್ನಿನ ತುರ್ತಿನ ಸಂದರ್ಭದಲ್ಲಿ ಒಂದು ಕಡೆ ಟ್ರಂಪಿಂದು, ಒಂದು ಕಡೆ ಪಾಕಿಸ್ತಾನ, ಇನ್ನೊಂದು ಕಡೆ ತಾಲಿಬಾನು ವಿದೇಶಾಂಗ ಸಚಿವ ದೆಹಲಿಗೆ ಬಂದು ಕೂತಿದ್ದಾರೆ. ಅದಕ್ಕೊಂದಿಷ್ಟು ಕಾಂಗ್ರೆಸ್ಸಿನವರ ವಾದ ವಿವಾದ. ಈ ಎಲ್ಲ ಪರಿಸ್ಥಿತಿಯಲ್ಲೂ ಕೂಡ 1-to-1 ಭೇಟಿಯನ್ನು ಮೋದಿಯವರೊಟ್ಟಿಗೆ BSYಗೆ ಸಾಧ್ಯವಾಯಿತು ಯಾಕೆ? ಮೋದಿಯವರು BSYರ ಮೀಟಿಂಗಿಗೆ ಅವಕಾಶವನ್ನು ಕೊಟ್ಟಿದ್ದು ಯಾಕೆ ಅಂದರೆ, DK Shivakumar ಒಮ್ಮೆ ಕಾಂಗ್ರೆಸ್ಸಿನಿಂದ ಅತೃಪ್ತಗೊಂಡ್ರೆ, ಕಾಂಗ್ರೆಸ್ಸಿನಿಂದ ಅವರಿಗೆ CM ಪಟ್ಟಕ್ಕೆ ಅವಕಾಶ ಸಿಗದೇ ಇದ್ದರೆ, ಆವಾಗ BJPಯ ಹೆಬ್ಬಾಗಿಲು ನಿಮಗೆ ತೆರೆದಿದೆ. ಮತ್ತು ನಾವು ವಿಜಯೇಂದ್ರ ಸೇರಿ DKಶಿ ಅವರನ್ನು BJP ಕರ್ಕೊಂಬರ್ತೇವೆ ಅನ್ನುವಂಥ ಸಂದೇಶವನ್ನು ಕೊಡಲಿಕ್ಕೆ ಅವರು ಮೋದಿಯವರನ್ನು ಭೇಟಿಯಾದರೆ ಅನ್ನುವ ಪ್ರಶ್ನೆಯನ್ನು ನಾವು ಚರ್ಚೆ ಮಾಡಿದ್ದೇವೆ. ಈಗ ಇಲ್ಲಿ ಬಹಳ ಸ್ಪಷ್ಟವಾಗಿದೆ ನೋಡಿ, DKಶಿ ಅವರ ಟೈಮಿಂಗ್. ಅವರು ಈ ಸಂದರ್ಭದಲ್ಲೇ ಯಾಕೆ ಪುಸ್ತಕ ಬಿಡುಗಡೆ ಮಾಡಿದರು? ಅದಕ್ಕೆ symbol of loyalty DK Shivakumar ಅಂತ ಹೆಸರನ್ನು ಯಾಕಿಟ್ರು? ಅದರಲ್ಲಿ ಸಂಪೂರ್ಣ ವಿವರಗಳು DKಶಿ ಮತ್ತು ಪಕ್ಷನಿಷ್ಠೆಯ ಮೇಲೇ ಅದು ಅಡಕಗೊಂಡಿದೆ ಯಾಕೆ?
ಅವರ ಈಚಿನ ಎಲ್ಲ ವರ್ತನೆಗಳು ಮೋದಿ ಮತ್ತು ಅಮಿತ್ ಶಾ ಅವರ ಪರವಾಗಿ ಮತ್ತು ಆಪ್ತವಾಗಿದೆ. ಯಾಕೆ? ಸಂದರ್ಶನದಲ್ಲಿ ರಾಜಕೀಯವಾಗಿ ಭಾಳಷ್ಟು ಮಾತಾಡಿದ್ದೇವೆ, ಆದರೆ ಅದನ್ನು ಈಗ ಹಂಚಿಕೊಳ್ಳಿಕ್ಕೆ ಇದು ವೇದಿಕೆಯಲ್ಲ ಅನ್ನುವಂಥ ನಿಗೂಢವಾದ ಹೇಳಿಕೆಯನ್ನು ಯಾಕೆ ಕೊಟ್ಟರು? 2019ರಲ್ಲೇ ನನಗೆ BJPಯಿಂದ ಆಹ್ವಾನ ಇತ್ತು ಅನ್ನೋದನ್ನು ಈ ಸಂದರ್ಭದಲ್ಲಿ ಯಾಕೆ ಅವರು ಅದನ್ನು ಪ್ರಸ್ತಾಪ ಮಾಡಿದ್ರು? ಇವೆಲ್ಲವನ್ನು ನೀವು ಕನೆಕ್ಟ್ ಮಾಡ್ತಾ ಹೋದರೆ, ಒಂದು DK ಶಿವಕುಮಾರ್ ಒಂದು ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆದಿದ್ದಾರೆ. ಸಿದ್ದರಾಮಯ್ಯನವರು ಶಾಸಕರ ಅಭಿಪ್ರಾಯ ಮತ್ತು ಸಂಖ್ಯಾಬಲವೇ ಮುಖ್ಯ, ಹೈಕಮಾಂಡ್ ಅಲ್ಲ ಅನ್ನೋದಕ್ಕೆ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರಿಗೂ, ಇನ್ನೊಂದು ಕಡೆ ಹೈಕಮಾಂಡಿಗೂ. ಏನು, ನೀವು ಸಿದ್ದರಾಮಯ್ಯನವರ ಮಾತು ಕೇಳಿಕೊಂಡು ಸಂಖ್ಯಾಬಲ, ಅಭಿಪ್ರಾಯ ಇತ್ಯಾದಿ ಅಂಥೇಳಿ ನೀವು ನನ್ನನ್ನು ದೂರ ಇಡ್ತೀರಾ? ನೋಡಿ, ನನ್ನ ಪಕ್ಷನಿಷ್ಠೆ ಏನಿದೆ ಅನ್ನೋದನ್ನು ಪುಸ್ತಕ ತಂದಿದ್ದೇನೆ, ಓದ್ಕೊಳ್ಳಿ, ಸೆಂಟ್ರಲ್ಲಿಗೆ ಮುಟ್ಟಬೇಕು ಅಂತಲೇ. ಸೊ ನನ್ನ ಪಕ್ಷನಿಷ್ಠೆಯನ್ನು ಗಮನಿಸಿ, ಟ್ರಬಲ್ ಶೂಟರ್ ಅಂತಲೇ ನನ್ನನ್ನು ಕರೆದಂಥ ಸಂದರ್ಭದಲ್ಲಿ ಪಕ್ಷಕ್ಕೆ ಏನೇನೆಲ್ಲ ನಾನು ಮಾಡಿದ್ದೇನೆ ಅನ್ನೋದನ್ನು ಗಮನಿಸಿ ನನಗೆ ಅವಕಾಶ ಕೊಡಿ, ಮಾತು ನಡೆಸ್ಕೊಡಿ, ಮಾತನ್ನು ಉಳಿಸ್ಕೊಳ್ಳಿ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ. ಇಲ್ಲವೇ ನನಗೆ ನನ್ನದೇ ಆದ ದಾರಿ ಇದೆ. ಈ ಎರಡೂ ತರ್ಕಬದ್ಧವಾಗಿ ಗಮನಿಸಿದಾಗ, DK ಶಿವಕುಮಾರರ ನಡೆಯನ್ನು ಗಮನಿಸಿದಾಗ, DK Shivakumar ಅವರ ಆಪ್ತರು ಹೇಳುವ ಮಾತನ್ನು ಏನು ಹೇಳ್ತಾರವರು? ಹೈಕಮಾಂಡು DK Shivakumar ಅವರ ಬಗ್ಗೆ ಎಲ್ಲವನ್ನೂ ಗಮನಿಸ್ತಾ ಇದೆ, ಅವರ ಪಕ್ಷನಿಷ್ಠೆಯ ಆ ಡೆನ್ಸಿಟಿಯು ಅವ್ರಿಗೆ ಗೊತ್ತಿದೆ, ಆಯಕಟ್ಟಿನ ಜಾಗದಲ್ಲಿ ಅವರು ಪಕ್ಷಕ್ಕೆ ಸೋನಿಯಾ ಗಾಂಧಿ ಅವರಿಗೆ ಯಾವ ರೀತಿಯ ಸಹಕಾರವನ್ನು ನೀಡಿದ್ದಾರೆ ಅನ್ನೋದು ಗೊತ್ತು. ಹಾಗಾಗಿ ಹೈಕಮಾಂಡ್ DK Shivakumar ಅವರಿಗೆ ಯಾವ ರೀತಿಯ ಮೋಸವನ್ನು ಮಾಡುವುದಿಲ್ಲ ಅಂತ ಅವರ ಫಾಲೋವರ್ಸ್ ಹೇಳ್ತಾರೆ. ಇದರ ಅರ್ಥ ಏನು ಅಂತಂದರೆ, ಕೊನೆಗೂ ನವಂಬರಲ್ಲಂತೂ ಬದಲಾವಣೆ ಗ್ಯಾರಂಟಿ. ಅದು ಕಾಂಗ್ರೆಸ್ ಮೂಲಕ ಆಗತ್ತೋ BJPಯಲ್ಲಾಗತ್ತೋ ಗೊತ್ತಿಲ್ಲ. DK ಶಿವಕುಮಾರನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಕೊಟ್ಟ ಮಾತಿನ ಪ್ರಕಾರ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಅವರ ಮಾತು ನಡೀತದೆ ಅಂತಾದರೆ ನವಂಬರ್ನಲ್ಲಿ DK ಶಿವಕುಮಾರರ ಪಟ್ಟಾಭಿಷೇಕ ಗ್ಯಾರಂಟಿ. ಅದು ಅಲ್ಲದೇ ಇದ್ದರು ವೀಕ್ಷಕರೇ ಗಮನಿಸಿ, ಆಗಾಗ ನೀವು ಹೇಳ್ತಾ ಇದ್ದೀರಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ ಅಂತ, ಆದರೆ ಆಗುವ ಸಾಧ್ಯತೆ ಇಲ್ಲ ಅಂತ ನೀವೇನು ನನಗೆ ತರ್ಕಬದ್ಧವಾಗಿ ಪ್ರತಿಕ್ರಿಯಿಸ್ತಿದ್ದೀರಿ, ಅದೇ ಪ್ರತಿಕ್ರಿಯೆಯ ಹಿನ್ನೆಲೆಯನ್ನು ಇಟ್ಟುಕೊಂಡೇ ಈ ತರ್ಕವನ್ನು ಮಂಡಿಸ್ತಾ ಇದ್ದೇನೆ. ಪ್ರತಿ ಒಂದು ಹಂತದಲ್ಲಿ DK Shivakumar ಅತ್ಯಂತ ಅಡಕ ಪ್ರಜ್ಞೆಯಿಂದ ಉತ್ತರವನ್ನು ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನ ಬಡಕ್ಕೂ ಹೈಕಮಾಂಡಿಗೂ.
ನೀವು ನನ್ನನ್ನು ಒಪ್ಪಿ ನನ್ನ ಮಾತಿನ ಪ್ರಕಾರ, ಮಾತು ಕೊಟ್ಟ ಪ್ರಕಾರ, ಪಕ್ಷ ನಿಷ್ಠೆ, ಪಕ್ಷಕ್ಕಾಗಿ ನಾನು ದುಡಿದ ರೀತಿ, 136 ಸೀಟನ್ನು ತರಬೇಕಾದ್ರೆ ನಾನು ತನು ಮನ ಧನದಿಂದ ಎಷ್ಟು ಹೋರಾಟ ಮಾಡಿದ್ದೇನೆ, ಎಷ್ಟು ಕಳ್ಕೊಂಡಿದ್ದೇನೆ, ಎಂತೆಂಥ ಸವಾಲನ್ನು ಎದುರಿಸಿದ್ದೇನೆ. 2019ರಲ್ಲಿ ಜೈಲೋ DCM ಪದವಿಯೋ ಅಂತ ಕೇಳಿದಾಗ ಪಕ್ಷಕ್ಕಾಗಿ ನಾನು ಜೈಲನ್ನೇ ಆಯ್ಕೆ ಮಾಡಿಕೊಂಡಿದ್ದೆ. ಇದು ನಿಮಗೆ ನೆನಪಿರಬೇಕು. ಇಷ್ಟಾಗಿಯೂ ನೀವು ನನ್ನನ್ನು ಪುರಸ್ಕರಿಸದೇ ಇದ್ದರೆ, ನನ್ನನ್ನು ಹತಾಶಗೊಳಿಸ್ತೀರಿ ಅಂತಾದರೆ, ನೀವು ಮತ್ತೂ ಸಿದ್ದರಾಮಯ್ಯನವರಿಗೆ ಮಣೆ ಹಾಕ್ತೀರಿ ಅಂತಾದರೆ, ನನ್ನ ದಾರಿ ನನಗೆ, ಆ ದಾರಿ ನನಗೆ ಸುಭಿಕ್ಷವಾಗಿದೆ, ನನಗೆ ಸಮರ್ಥವಾಗಿದೆ, ಆಲ್ರೆಡಿ ಅದು ನನಗೆ ತೆರೆದುಕೊಂಡಿದೆ ಅನ್ನುವ ಸಂದೇಶವನ್ನು ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಕೊಟ್ಟಿರೋದ್ರಿಂದ DK Shivakumar ಮುಂದಿನ ಮುಖ್ಯಮಂತ್ರಿಯಾಗುವ ಯಾವುದೇ ಅಲ್ಲಿ ಸಂಶಯಾತ್ಮಕವಾದ, ಸಮಸ್ಯಾತ್ಮಕವಾದ ಪ್ರಶ್ನೆ ಉಳಿದಿಲ್ಲ ಅನ್ನೋದು ಈ ಹೊತ್ತಿನಲ್ಲಿ ಗ್ಯಾರಂಟಿ. ಕಾಂಗ್ರೆಸ್ಸಿನಿಂದ ಆಗ್ಬೋದು, ಸಂತೋಷ. ಆಗದೇ ಇದ್ದರೆ BJP ಅವರಿಗೆ ನೇರವಾಗಿ ಬಾಗಿಲನ್ನು ತೆರೆದಿದೆ, ಆಹ್ವಾನಿಸಿದೆ. ಇದು ಈಗಿಂದಲ್ಲ, 2019ರಿಂದಲೂ ಇದೆ. ಆಗಲೇ ನಾನು ಆಯ್ಕೆ ಮಾಡ್ಕೋಬೋದಿತ್ತು, ಆದರೆ ಪಕ್ಷನಿಷ್ಠೆ ಆಯ್ಕೆ ಮಾಡಿಲ್ಲ. ಆದರೆ ಈಗ ಪಕ್ಷ ಏನಾದರೂ ನನಗೆ ಮಾತಿನ ಪ್ರಕಾರ ನಡೆದುಕೊಳ್ಳದೇನೆ ನನಗೇನಾದ್ರು ತಿರುಗೇಟು ಕೊಟ್ಟರೆ, ಮೋಸ ಮಾಡಿದರೆ, ರಾಜಕೀಯದಲ್ಲಿ ಅಧಿಕಾರಕ್ಕಾಗಿ ಯಾವುದೇ ರೀತಿಯ ಸಾಧ್ಯತೆಗಳನ್ನು ಅಲ್ಲಗಳೆಯುವ ಹಾಗಿಲ್ಲ. BJP ಆದರೂ ಓಕೆ, ಮೋದಿ ಮತ್ತು ಅಮಿತ್ ಶಾ ಅವರ ಒಂದು ನೇತೃತ್ವದಲ್ಲಿ ನಾನು CM ಆಗಿ ಸಿದ್ಧ ಅನ್ನುವಂಥ ಒಂದು ಆ ದೃಢತೆಯನ್ನು, ಸವಾಲನ್ನು CM ಬಣಕ್ಕೂ ಮತ್ತು ಹೈಕಮಾಂಡಿಗೂ ಏಕಕಾಲದಲ್ಲಿ ಶಿವಕುಮಾರ್ ಕೊಡುವ ಮೂಲಕ ಕರ್ನಾಟಕದ ರಾಜಕೀಯಕ್ಕೆ ಒಂದು ರಂಗನ್ನು ಏರಿಸಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ಸಿನ ರಾಜಕೀಯದ ಒಳಭಾಗಕ್ಕೆ ಬೆಂಕಿಯನ್ನು ಇಟ್ಟಿದ್ದಾರೆ ಮತ್ತು ಹೈಕಮಾಂಡಿಗೆ ಕೂಡ ಅತ್ಯಂತ ಸಂದಿಗ್ಧದ ಒಂದು ಒತ್ತಡವನ್ನು ತಂದಿದ್ದಾರೆ ಅನ್ನೋದರ ಬಗ್ಗೆ ಯಾವುದೇ ನಿಮಗೆ ಸಂಶಯ ಬೇಕಾಗಿಲ್ಲ. DK Shivakumar ಅತ್ಯಂತ ಚತುರವಾದ ರಾಜಕೀಯ ದಾಳವನ್ನು ಉರುಳಿಸಿದ್ದಾರೆ ಅವರ ಪುಸ್ತಕ ಬಿಡುಗಡೆಯಲ್ಲಿ. ಅದು ತುಂಬ ಬಲವಾದಂಥ ಒಂದು ಪ್ರತಿಕ್ರಿಯೆಯನ್ನು ಮತ್ತು ಪ್ರತಿಸ್ಪಂದನವನ್ನು ರಾಜ್ಯದಿಂದ ರಾಷ್ಟ್ರದ ರಾಜಧಾನಿಯವರೆಗೂ ಅದು ಮಾಡಿದೆ. ಅದರ ಫಲ ಏನು ಅನ್ನೋದನ್ನು ನಾವು ನಿರೀಕ್ಷೆ ಮಾಡಬೇಕು. ಆದರೆ ಇದೆಲ್ಲದರ ತರ್ಕ ಏನು ಅಂತಂದರೆ, DK Shivakumar silent ಆಗಿದ್ದು ಈಗ ಎದುರುಗಡೆಯವರು ವೈಲೆಂಟಾಗಿ ಹೊಡೆದಾಡ್ಕೊಳ್ಳುವ ಮಟ್ಟಕ್ಕೆ ಅವರು ಒಂದು ರಾಜಕೀಯ ಒಂದು ಪ್ರತ್ಯಾಸ್ತ್ರವನ್ನು, ದಾಳವನ್ನು ಉರುಳಿಸಿದ್ದಾರೆ. ಅವರು ಸೇಫ್ ಆಗಿದ್ದಾರೆ. ಕಾಂಗ್ರೆಸ್ಸಿಗಿದು ಬಿಸಿತುಪ್ಪ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ನಮಸ್ತೆ.